ನೆನೆಸ್ತಾರ, ಶ್ರೀಮಂತರು ಹೆಂಗಾರ ಬದುಕೋತೀರಿ ನೀವು. ಅದಕ್ಕೆ ದಯಮಾಡಿ ಈಗ ಮೊದಲು ಹಿಂದೂ ನಮ್ಮ BJP ಸರ್ಕಾರ ಇತ್ತು, ಯಡಿಯೂರಪ್ಪಗೆ ತಾಕತ್ತಿತ್ತು, ರೊಕ್ಕ ಕೊಡ್ತಿದ್ದೆ. ಈಗ ರೊಕ್ಕನ ಕೊಡುವಾರೆ. ಕೇರೆ ನಮ್ಮ ಹೆಣ್ಮಕ್ಳು ಬಸ್ನಾಗ ಹೊಂಟಾರು, 2000 ಬರತ್ತ ರೊಕ್ಕ ಇಲ್ಲ ಅಂತ ಅವ್ರು ಅನ್ನಕತ್ತಾರೆ. ಹಿಂಗಾಗಿ ನಾವು ಅಲ್ಲಿ ನಿಂತು ಹೊಯ್ಕೊಳ್ಳೋದಾಗೈತೆ ಬೆಂಗಳೂರಾಗ. ಹಿಂಗಾಗಿ ಅದಕ್ಕೆ ದಯಮಾಡಿ ಅದಕ್ಕೆ ತಾವೆಲ್ಲರೂ ಪ್ರಾಮಾಣಿಕವಾಗಿ ಯಾರಿಗೆ ಅನ್ಯಾಯ ಆಗೈತಿ ಅವ್ರಷ್ಟೇ ರೊಕ್ಕ ತಗೋರಿ. ಸುಳ್ಳ ನನಗೆ ಹೋಗೈತೆ ಅನ್ಬೇಡ. ಎಲ್ಲ ನೀವತ್ತಿ ಸಿಕ್ಕಂಗ ಮನೆ ತೊಗೊಂಡ್ರಿ, ಈಗ ಒಂದು ಮನೆ ಬರೋದಿಲ್ಲ ನಿಮ್ಮೂರಿಗೆ ಹಂಗೆ. ಅದಕ್ಕೆ ದಯಮಾಡಿ ಒಟ್ಟ ದಯಮಾಡಿ ನಾ ಹೇಳ್ತಿಲ್ಲ, ಯಾರಿಗೆ ಬಡವ್ರಿಗೆ ಅನ್ಯಾಯ ಆಗೈತೆ ಅವ್ರು ರೊಕ್ಕ ಕೊಡಿಸ್ರಿ. ನೀವ ಮುಂದೆ ನಿಂತ್ಕೇಸಿ ಲಿಸ್ಟ್ ಮಾಡ್ಕೊತ ಕೂತ್ರಿ ಅಂದ್ರೆ ಎಲ್ಲ ಸಮಸ್ಯೆ ಆಗ್ತೈತಿ. ದಯಮಾಡಿ ನಾಳಿಂದ ಮೀಟಿಂಗ್ ಮಾಡ್ತು. ಮೊದಲು ಭಾಳ ರೈತರಿಗೆ ನಮ್ಮ ಬೆಳೆ ಪರಿಹಾರ ಕೊಡ್ಬೇಕು. ಹೆಂಗೆ ಕಬ್ಬೆಲ್ಲ 8 ದಿವಸ ನೀರಾಗ ನಿಂತಂದ್ರೆ ಕಬ್ಬು ಹೋಗೇ ಬಿಡ್ತಾವ. ಅದ್ರ ಸಂಬಂಧ ಗುದ್ದಾಡಿ ಮುಖ್ಯಮಂತ್ರಿ ಒಳಗೆ ಮನವಿ ಮಾಡ್ಕೊಂಬಂದಿದ್ದು, ಜಿಲ್ಲಾಧಿಕಾರಿ ಹೇಳಿ ಎಷ್ಟು ಜಲ್ದಿ ಆಗ್ತದೆ ಮಾಡ್ತಂದಾರ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಈ ಭಾಗದಲ್ಲಿರುವಂಥ ನನ್ನ ಎಲ್ಲ ಸಮಾಜದವ್ರು, ಯಾಕಂದ್ರೆ.